ಮತ್ತೆ ಮಚ್ಚ ಹೆಂಗಿದ್ಯಾ? ಹ್ಯಾಪಿ ದಿವಾಲಿ. ಬಾಯಲ್ಲಿ ಹ್ಯಾಪಿ ದಿವಾಲಿ. ಯಾರ್ ಬಾಯಲ್ಲಿ? ಅರೆ ಹ್ಯಾಪಿ ದಿವಾಲಿ ನಂದು ನಿನ್ ಬಾಯಲ್ಲಿ. ಲೋ ದಿವಾಲಿ. ಓ Diwali, happy Diwali, happy Diwali. ಮತ್ತೆ ಹೆಂಗಿದ್ಯಾ? ಹೆಂಗಿದ್ಯಾ? ಲೋ ಹೆಂಗಿದ್ಯಾ ಹೆಂಗಿದ್ಯಾ? ಪಟಾಕಿ ಕಾಸ್ದ ಹೆಂಗದೆಲ್ಲ ಬಿಟ್ಬಿಟ್ಟೆ ಮಚ್ಚ ನಾನು. ಸರಿ ಬಿಡು, ಆಟಮ್ ಬಾಂಬ್ ಐತೆ ಬೇಕಾ? ಏನು ಆಟ ಆಡೋ ಗೊಂಬೆನಾ? ಆಟಮ್ ಬಾಂಬ್ ಕಣೋ, ಆಟಮ್ ಬಾಂಬ್. ಏ ನಾ ಚಿಕ್ಕ ಹುಡುಗನ ಗೊಂಬೆ ಜೊತೆ ಆಟ ಆಡಕ್ಕೆ? ಬೇಡ ಮಚ್ಚ, ಬೇಡ ಬೇಡ ಬೇಡ. ಸರಿ, ಸರ ಪಟಾಕಿ ಐತೆ ಬೇಕಾ? ಏನ ಮರ ಪಟಾಕಿ ಐತಾ? ಲೇ ಕ್ಯೂಡಾ ಬೋಡ ಕ್ಯೂಡ್ ತುಲೆ ಬೋರ್ಡ್ ತಲೆ. ಯಾರ್ದ್ ಮಚ್ಚ ಬೋರ್ಡ್ ತಲೆ? ಸರಿ ಫೋನ್ ಇಕ್ಕೋ. ತಿಕ್ಕಿಕೋ ಏನ್ನ? ಲೋ ಫೋನ್ ಇಕ್ಕೋ. ಫೋನ್ ನ ತಿಕ್ಕಿಕ್ಬೇಕಾ? ಲೋ ಕಟ್ ಮಾಡೋ. ಎತ್ ನೋಡೋ. ಏನ್ ಎತ್ ನೋಡ್ಬೇಕು ಮಚ್ಚ? ಲೋ ಕಿವಿಗ್ ಏನೋ ಹಿಡ್ಕೊಂಡಿದ್ಯಾ? ಕಿವಿಗ ಫೋನು ತಿಕ್ಕಿಕೋ. ಎತ್ತಿಕೋ. ಎತ್ತಿಕರ್ರೆ ಹೆಂಗ್ ಮಚ್ಚ ಮಾತಾಡೋದು? ಲೋ ಯಾಕ ನಂಗೆ ಹಿಂಗ್ ತಲೆ ತಿಂತ್ಯಾ? ನಾನ್ ನಿಂಗ್ ವಿಶ್ ಮಾಡಕ್ ಫೋನ್ ಮಾಡ್ದೆ ಕಣೋ. ಆ ಕಿಸ್ ಮಾಡಕ್ ಫೋನ್ ಮಾಡ್ದ? ಲೋ ವಿಶ್ ಮಾಡಕೋ. ಥೂ, ನಾನು ಅಂತನಲ್ಲ ಮಚ್ಚ. ಲೋ ಥೂ ಥೂ. ಲೋ ಕ್ಯೂಡಾ ನೀನ್ ಬೋಡ, ನಿಮ್ ತಾತ ಬೋಡ.
ನಮ್ಮನ್ನ ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರಬಾರ್ದ?
ಏ ನೀನ್ ಕಾಣಂಗಿಲ್ಲ, ಬೆಳಗ್ಗೆ ಬಾ ಹೋಗು.
ನಿಮ್ದು ವಿಡಿಯೋಸ್ ನೋಡಿದ್ರೆ ನಂಗೆ ವಾಮಿಟ್ ಬರುತ್ತೆ. ಕಂಗ್ರ್ಯಾಚುಲೇಷನ್ಸ್, ನೀವು ತಾಯಿ ಆಗ್ತಿದ್ದೀರಾ.
ಗುರು, ಒಂದ್ ಅಂಡರ್ವೇರ್ ಕೊಡು. ತಗೊಳ್ಳಿ. ಯಾವ್ದು ಬರೋ ಇದು? ಬಾಯಿಗೆ ಬರ್ತದಾ?
ಸಿ ಕೆ ಬ್ರೋ, ತಿಕ್ಕ ಹರಿದೋಗ್ಬಿಟ್ರು ಅಂಡರ್ವೇರ್ ಹರಿದೋಗ.
ಹೌದಾ? ಮತ್ತೆ ಪ್ಯಾಕ್ ಮಾಡು.
ಏನ್ ಶಿಷ್ಯ, ಎಕ್ಸಾಮ್ ಇತ್ತಂತೆ, ಏನಾಯ್ತು? ಅಯ್ಯೋ ಏನ್ ಕೇಳ್ತ್ಯಾ, ಮೂವತ್ ನಿಮಿಷ ಓದಿ ಹೋಗ್ ಮೂರ್ ಅವರ್ ಎಕ್ಸಾಮ್ ಬರ್ಬಿಟ್ಟು ಬಂದಿದೀನಿ. ವಾ ರಿಸಲ್ಟ್ ಮೂರ್ ದಿವಸ ಬಿಟ್ಕೊಂಡು ರಿಸಲ್ಟ್ ಬಂತು, ಮೂರ್ ಮಾರ್ಕ್ಸ್ ಬಂದೈತೆ. ಆಮೇಲೆ ನಮ್ಮಪ್ಪ ಮಾರ್ಕ್ಸ್ ಕಾರ್ಡ್ನ ಮೂರ್ ನಿಮಿಷ ನೋಡಿ ಮೂರ್ ಅವರ್ ನಂಗೆ ಬೆಲ್ಟಲ್ಲಿ ಹೊಡೆದ್ರು. ಓ ನಿಂಗ್ ಲೈಫಲ್ಲಿ ಮೂರ್ ಅನ್ನೋದು ತುಂಬಾ ಆಗ್ ಬರುತ್ತೆ ಅನ್ಸುತ್ತೆ. ಸಾಮಾನು ನಂಗ್ ಲೈಫಲ್ಲಿ ಏನೇನ್ ಕೆಟ್ಟದೈತೋ ಎಲ್ಲ ಹೋಗ್ಲಿ ಅಂತ ಮೂರ್ ನಿಂಬೆಹಣ್ಣು ತಗೊಂಡು ನಂಗೆ ಮೂರ್ ಸಲ ದೃಷ್ಟಿ ತಕೊಂಡು ರೋಡ್ಗೆ ಎಷ್ಟೇ ಅಪ್ಪ. ಹಾ ಯಾರೋ ಒಬ್ಬ ಬೇವರ್ಸಿ ಅವ್ನ ಬೈಕ್ ನ ನಿಂಬೆಹಣ್ಣು ಮೇಲೆ ಹತ್ತಿಸ್ಬಿಟ್ಟು ಸ್ಕಿಡ್ ಆಗಿ ಅವ್ನ ಬೈಕ್ ನ ತಗೊಂಡೋಗಿ ಸೀದಾ ಕಂಬಕ್ಕಿಟ್ಟ. ಬಿಡು ಹೋಗ್ಲಿ, ನಿನ್ ಕೆಟ್ಟದೆಲ್ಲ ಆಕ್ಸಿಡೆಂಟ್ ಅಲ್ಲಿ ಹೋಯ್ತು ಅನ್ಕೋ. ನಾನು ಹಂಗೆ ಅನ್ಕೊಂಡು ಆರಾಮಾಗಿದ್ದೆ ಅಪ್ಪ. ಆದ್ರೆ ಆ ಗೋಳಿ ಮಗ ಮೂಲೆಲಿರೋ ಅಂಗಡಿಗೆ ಹೋಗ್ಬಿಟ್ಟು ಯಾರು ನಿಂಬೆಹಣ್ಣು ಇಸಿದ್ದು ಅಂತ ಕ್ಯಾಮ್ರಾದಲ್ಲಿ ಚೆಕ್ ಮಾಡ್ಕೊಂಡು ನಮ್ಮ ಮನೆಗೆ ಒಂದ್ ಮೂರ್ ಸಾವಿರ ರೂಪಾಯಿ ಇಸ್ಕೊಂಡು ಹೋದ. ನಮ್ಮಪ್ಪ ಅದೇ ಬೆಳ್ತಾಡು ಇನ್ನೂ ಮೂರ್ ಅವರ್ ಹೊಡೆದ್ರು.
ಎಷ್ಟೊಂದು ಮಳೆ ಬಂದೈತಪ್ಪ. ಯಾರೇ ಅಣ್ಣ, ಟೀ ಹಾಕಣ. ಅರೆ ಅಣ್ಣ, ಯಾರ್ದಿದು ಫೋನು? ಅರೆ ಸರ್, ನಂದು ಫೋನ್ ಇದು. ಇಂದ ತಗೋ. ಅಲ್ಲ, ನಿನ್ನ ಅಮ್ಮನ್ ರಂಡಿ ಮಗನೇ. ಮಚ್ಚ, ತಿನ್ನಲೇ ಒಂದ. ತಿನ್ನ ಮಚ್ಚ. ಬೇಡ ಕಣಲೇ. ತಿನ್ನಲ್ಲೇ ಏನೂ ಆಗಲ್ಲ. ಕೊಡು ಮೂವತ್ತು ರೂಪಾಯಿ ತಗೋ. ನಿನ್ನ ಅಮ್ಮನ್ ನಿನ್ನ ಅಮ್ಮನ್ ರಂಡಿ ಮಗನೇ.
ನಾನು ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ. ನನಗೆ ಆಗ್ತಾ ಇಲ್ಲ, ನನಗೆ ಆಗ್ತಾ ಇಲ್ಲ, ಇಲ್ಲ ಈ ತರ ಇನ್ಸಿಡೆಂಟ್.
ಹಲೋ.
ಹಲೋ, ಏನ್ ಮಾಡ್ತಾ ಇದೀಯ ಬಂಗಾರ?
ಪಾತ್ರೆಗಳು ತೊಳಿತಾ ಇದ್ದೀನಿ ರೀ.
ಆ, ಊಟ ಮಾಡ್ದಾ?
ಪಾತ್ರೆ ತೊಳೆದು ಮನೆ ಕಸ ಗುಡಿಸಿ ಆಮೇಲೆ ತಿನ್ನೋಣ ಅಂತ.
ಹಾಂ ಹಾಂ.
ಮತ್ತೆ ಟೈಮ್ ಆಯ್ತಲ್ಲ, ಮನೆಗೆ ಎಷ್ಟು ಗಂಟೆಗೆ ಬರ್ತೀರಾ?
ಒಂದೊಂದು ಗಂಟೆ ಆಯ್ತು, ಮೊಬೈಲ್ ಬಿಟ್ಟು ನೋಡ ಗಂಡನ.
ಸಾರಿ, ಕಾಫಿ ಮಾಡ್ಕೊಂಡ್ಬರ್ತೀನಿ, ಕಾಫಿ ಮಾಡ್ಕೊಂಡ್ಬರ್ತೀನಿ.
ಕಸ ಗುಡಿಸಿ ಪಾತ್ರೆ ತೊಳೆದು ಊಟ ಮಾಡ್ತಾಳಂತೆ. ಏ.
ಕ್ಲೀನ್ ಮಾಡ್ತಾ ಇದೀನಿ, ಗೊತ್ತಿಲ್ಲ?
ಹೌದಾ? ಏನಿಲ್ಲ, ಇವನ್ ಹುಡುಗ ಸ್ವಲ್ಪ ನನಗೆ ಸಾಲ ಕೊಡ್ಬೇಕು, ಯಾರು ಹೇಳಿದ್ರು ಕೇಳ್ತಾ ಇಲ್ಲ. ಸ್ವಲ್ಪ ನೀವು ಇಸ್ಕೊಂಡ್ ಕೊಡ್ತೀರಾ?
ಯಾರ ತರ ಮಾತಾಡ್ಬೇಕು?
ದೊಡ್ಡ ದೊಡ್ಡ ರೌಡಿಗಳ ತರ ಮಾತಾಡಿ ಸರ್.
ಹಲೋ, ಏಯ್ ಏಯ್ ತಗಡೋ, ಏಯ್ ಆ, ಇಕ್ಕ ಕಾಸು ಲೇ. ನಾನು ಯಾರು ಗೊತ್ತೇನಾ? ಕಲಾಸಿ ಪಾಳ್ಯದಿಂದ ಚಾಕ್ನ ಅಂಗಡಿವರೆಗೂ ನನ್ನ ಹೆಸರು ಕೇಳೋ, ಗೊತ್ತಾ? ಯಾರಿಗೂ ಗೊತ್ತಿಲ್ಲ. ಯಾಕೆ ಹೇಳ? ನಾನು ಆ ಏರಿಯಾ ಕಡೆನೆ ತಲೆ ಕದಿಲ್ಲ, ಗೊತ್ತಾ?
ಏ, ಇವೆಲ್ಲ ಓಲೆಲ್ಲ ಬೇಕಾಗಿಲ್ಲ, ನಮಗ್ ಬೇಕಾಗಿರೋ ದುಡ್ಡು, ಬರೀ ದುಡ್ಡು.
ಹಾ, ಹೌದ್, ಆಯ್ತಾ? ಏಯ್, ಕಾಸು ಕೊಡ್ತೀಯಾ ಇಲ್ಲ? ಕೊಡ್ತೀಯಾ ಇಲ್ಲ?
ಏಯ್, ಅವ್ನು ನಿಮ್ ಅಡ್ರೆಸ್ ಎಲ್ಲಿದೆ ಅಂತ ಕೇಳಿ.
ಏಯ್, ಹೌದಾ? ಏಯ್, ನನ್ನ ಅಡ್ರೆಸ್ ಎಲ್ಲಿದೆ ಹೇಳು, ಅಲ್ಲೇ ಗೊತ್ತಿಲ್ಲ. ಏಯ್, ಹೇಳು.
ಲೇ, ನಿಂದಲ್ಲಪ್ಪ, ಅವಂದ್ ಅಡ್ರೆಸ್.
ಹೌದಾ? ಆ, ಆ, ಸರಿ ಸರ್, ಗೊತ್ತಾಗಿಲ್ಲ. ಏಯ್, ನನ್ನ ಅಮ್ಮಲ್ಲೇ, ನಿನ್ನ ಅಡ್ರೆಸ್ ಎಲ್ಲಿದೆ ಹೇಳ, ನಾನು ಅಲ್ಲೇ ಬರ್ತಿಲ್ಲ.
ಏಯ್, ಪರವಾಗಿಲ್ಲ ಪರವಾಗಿಲ್ಲ ಸರ್. ಅವನೇನಾದ್ರೂ ಮಾತಾಡದ್ನಾ?
ಏಯ್, ಹೌದು, ಏ ಮಾತಾಡ್ತಾನೆ ಇಲ್ಲ ಲೇ, ನಾನು ಒಬ್ನೇ ಮಾತಾಡ್ತಾ ಇದೀನಿ. ಏಯ್ ಏಯ್, ಮಾತಾಡಲೇ, ಏಯ್ ಹೇಳ.
ಏ, ಇಲ್ಲ ಸ್ವಾಮಿ, ನಾನು ಪ್ರ್ಯಾಂಕ್ ಮಾಡಿದ್ದು. ಇಲ್ಲಿ ನೋಡಿ, ಇದು ಬರೀ ಡಿಸ್ಪ್ಲೇ ಇದು.
ಎಂತ ದೊಡ್ಡ ತಿಕ್ಕಲು ಕುಡುಕ್ ನನ್ನ ಮಕ್ಕಳು. ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನಲ್ಲ ಅವ್ನ ಅಮ್ಮ.
ಹೇ ನಾಗಭೂಷಣ್, ನಿಮ್ ರೆಸ್ಯೂಮ್ ತುಂಬಾ ಸ್ಟ್ರಾಂಗ್ ಇದೆ, ಬಟ್ ಈ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಪೈಥಾನ್ ಅಲ್ಲಿ ಸ್ವಲ್ಪ ವೀಕ್ ಇದ್ದೀರಾ.
ಸರ್, ನಾನು ಪೈಥಾನ್ ಕ್ಲಾಸು ಅಟೆಂಡ್ ಮಾಡ್ತಿರ್ಲಿಲ್ಲ.
ಯಾಕೆ?
ಸರ್, ಅದು ನನಗೆ ಸರ್ಪದೋಷ ಇದೆ.
Get out Nagabhushan.
Ladies to super star Rachita ರಾಮ್ಗೆ ಜೈ. ನಿನ್ನ ರಾಜ ನಾನು, ನಿನ್ನ ರಾಣಿ ನಾನು. ಇದು super villain Rachita Ram. Tamil film super villain ಮಾಡಿ, ಓಕೆನಾ? ಕನ್ನಡ ಫಿಲಿಂ ಜಾಸ್ತಿ ಮಾಡಬೇಕು ರಚಿತಾ ರಾಮ್ ಮೇಡಮ್.
ಇವತ್ತು ಈ ರಾಜ್ಯದಲ್ಲಿ ಯಾವುದೇ ಒಬ್ಬ ಯುವ ಜನಾಂಗಕ್ಕಾಗ್ಲಿ ಒಬ್ಬ ರೈತಾಪಿ ವರ್ಗಕ್ಕಾಗ್ಲಿ ಒಂದೇ ಒಂದು ಕೆಲಸ ಇಲ್ಲ. ಅದರ ಅರ್ಥ ನೀವು ಬಾಯಿ ಕೆಲಸ ಮಾಡ್ಕೊಳ್ಳಿ, ಕೈ ಕೆಲಸ ನಮ್ಮ ಹತ್ರ ಇಲ್ಲ.
ಏನ್ ಮಾತಾಡ್ತೀರಿ?
ಅದ ಅಲ್ಲ, ನೀವು ಆ- ಆ ಬೇಸಸ್ ಅಲ್ಲಿ ಹೋಗ್ಬೇಡಿ.
ಯಾವ basis ಅಲ್ಲೂ ಹೋಗಿಲ್ಲ.
ದಯಮಾಡಿ ಹೇಳ್ತೀನಿ.
ಏನಾಯ್ತು?
ಯಾರ ಸರಿಯಾಗಿ ಕೈದ್ಬಿಟ್ಟು ಹೋಗ್ಬಿಟ್ಟಾರ ಹಣು ಕಾಲೈತಿ.
ಕಾಲದಲ್ಲಿ ಯುವಕರು ತುಂಬಾ ಕುಡಿಯೋ ಚಟಕ್ಕೆ ಇಳಿತಾ ಇದ್ದಾರೆ. ಸೊ ಈ ಆಲ್ಕೋಹಾಲ್ ಅಡಿಕ್ಷನ್ ಇರೋ ಯುವ ಜನತೆಗೆ ನಿಮ್ ಕಡೆಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೋಡಾ ಮಿಕ್ಸ್ ಮಾಡೋದು ಮರಿಬೇಡಿ.
ಅಷ್ಟೇ.
ಇನ್ನೊಂದು ಇಂಪಾರ್ಟೆಂಟ್, ನಿಮ್ಮೆಲ್ಲರ ಕಡೆ ಬರೇ ಸಿಕ್ಸ್ಟಿ ಮಿನಿಟ್ಸ್ ಐತಿ. ಅದ್ರಾಗ ಏನ್ ಹರ್ಕೊಂತೀರ ಹರ್ಕೋರಿ. ಓಯ್, ಶಂಟ ಹರ್ಕೊಂಡ್ ಬಿಡು.
ನೀವೇ ಇದಕ್ಕೆ ಇದೇ ಆಗ್ತೀರಾ? ಹಾ ಹಾ ಹಾ. ನೀವು ಎಂತ ಮಾಡಿದ್ರಿ, ಈಗ ಮಾಡಿದ್ರಿ. ನನ್ನ ಫೇಸ್ ಅಲ್ಲಿ ಸ್ವಲ್ಪ ಕೂಡ ಇದೇ ಮಾಡಿದ್ರೆ ನೀವೇ ಇದಕ್ಕೆ ಇದೇ ಆಗ್ತೀರಾ? ಹಾ ಹಾ.
ನಾನು ಅದೇ ಆಗ್ತೀನಿ.
ನೀನ್ ಕೂಗ್ತಾ ಕೂಗ್ತಾ ಎಲ್ಲೆಲ್ಲೋ ಮುಟ್ತೀಯ, ಎಷ್ಟು ಕೂಗು ನೀನು.
ನಾನು ಅದೇ ಆಗ್ತೀನಿ.
ಅವಳು ಕೂಗ್ತಾಳೆ, ಸ್ವಲ್ಪ ಸ್ಟ್ರಕ್ ಆಗ್ತಾಳೆ, ಸ್ವಲ್ಪ ಕನ್ಫ್ಯೂಸ್ ಆದ್ರು.
ನಾನು ಅದೇ ಆಗ್ತೀನಿ.
ನೀನ್ ಸ್ವಲ್ಪ ಸೀರಿಯಸ್ ಆಯ್ತು.
ನಾನು ಅದೇ ಆಗ್ತೀನಿ.
ಅವಳು ಸ್ವಲ್ಪ ಕನ್ಫ್ಯೂಸ್ ಆದ್ಲು.
ನಾನು ಅದೇ ಆಗ್ತೀನಿ.
ಡೈಲಾಗ್ ಸ್ಟಾರ್ಟ್ ಮಾಡ್ತಾಳೆ, ಮಧ್ಯ ಮರೆತೋಗ್ತಾಳೆ, ಎಷ್ಟು ಕೂಗು ನೀನು.
ನಾನು ಅದೇ ಆಗ್ತೀನಿ.
ನೀವು ಎಂತ ಮಾಡಿದ್ರಿ, ಈಗ ಮಾಡಿದ್ರಿ. ನನ್ನ ಫೇಸ್ ಅಲ್ಲಿ ಸ್ವಲ್ಪ ಕೂಡ ಇದೇ ಮಾಡಿದ್ರೆ ನೀವೇ ಇದಕ್ಕೆ ಇದೇ ಆಗ್ತೀರಾ? ಹಾ.
ನಾನು ಅದೇ ಆಗ್ತೀನಿ.
ಇದೆ ಇದೆ ನಂಗೇನೆ ಹುಚ್ಚು.